ಅಲ್ಲ ವನಜರ ಅಣ್ಣನೇ ಬಂದಿಲ್ಲ? ಅಲ್ಲ ಕಣ್ತಾಯಿ, ನಿನಗೇನು ಬುದ್ಧಿ ಇದ್ದದೋ ಇಲ್ವೋ? ಬಸ್ರಿ ಕರಿಯಕ್ಕೆ ಸ್ವಾದ್ರು ಮಾದಿರ್ ಬಂದಾರ, ಅಷ್ಟು ತಲಿಲ್ವಾ ನಿನಗೆ? ಬರೀ ಮಾತಾಡ್ತೀಯಲ್ಲ ಮುರ್ಗಾಡಿಯ. ಅಲ್ಲ ಕಲೆ ಮಗ, ಬಂದಾರ ಬಸ್ರಿ ಕರಿಯಕ್ಕೆ ಸ್ವಾದ್ರ ಮಾವ್ದಿರು? ಇದೇನು ಒಳ್ಳೆ ದಡ್ಡಿ ಹೆಂಗೆ ಮಾತಾಡ್ತಾ ಇದೆಯಲ್ಲ ನೀನು? ಓ ಅಂತಾನೆ ಅಲ್ವಾ ಮರ್ತೇ ಬಿಟ್ಟಿವ್ನಿ. ಅಯ್ಯೋ ನಮಗೂ ಗೊತ್ತಿತ್ತಿಲ್ಲ, ಬರೋಕೆ ಅಂತ ಹೊಂಟ್ಕೊಂಡಿದ್ರು. ಯಾರೋ ಹಂಗಂದ್ರು, ಬರಂಗಿಲ್ಲ ಸ್ವಾದ್ರ ಮಾವ್ದಿರು ಅಂತಂದ್ರು. ಅದಕ್ಕೆ ಉಳ್ಕೊಂಡ್ರು, ಇಲ್ಲ ಬರಕ್ಕೆ ನಿಂತಿದ್ರು ಅವ್ರುವೆ. ಯಾರೋ ಇವ್ರು ಟಂಪತ್ತ ಸಮಯದಲ್ಲಿ ಸ್ವಾದ್ರ ಮಾವ್ದಿರು ಹೋಗ್ಬೇಡ್ದು ಕಣಪ್ಪ ಬಸ್ರಿ ಕರಿಯಕ್ಕೆ ಅನ್ಬಿಟ್ಟಂಗಂದ್ರು. ಹುಡ್ಗಿ ಅಣ್ಣ ತಮ್ಮದಿರು ಹೋಗ್ಬಾರ್ದು ಅಂತಂಗಂದ್ರು. ಅಕ್ಕ ತಂಗಿಯರು ಬಸ್ರಾದಾಗ ಕರ್ಕೊಂಡು ಹೋಗಕ್ಕೆ ಸೀಮಂತ ಶಾಸ್ತ್ರ ಕರ್ಕೊಂಡು ಹೋಗಕ್ಕೆ ಬರ್ಬೇಡ್ದು ಕನ್ಕಂದಮ್ಮ. ಆಮೇಲೆ ಗೊತ್ತಾಯ್ತು ಅಮ್ಮ. ಅತ್ತೆ ಆಡತ್ತೆ ಪದ್ವ ಪದಗಳು ಆಡಿ. ಅಯ್ಯೋ ಪದಗಳೆಲ್ಲ ಮರ್ತೋಗಬೇಕಂದ್ರವ್ವ, ಆಡ್ರವ್ವ ತಾಯ್ದೀರ, ಆಡಿ ನೀವು. ಅದಕ್ಕೆ ಆಡಿ ಪದ್ವ, ಅದಕ್ಕೆ ನೀವು ಸರಿ ಬಿಡಿ ಆಡ್ರದಕ್ಕೆ ಪದಗಳು ಆಡಿ. ಅಯ್ಯೋ ಅಪ್ಪರ ದಿವಸ ಆಗೋಗದೆ ಹಿಮ್ಮೇಳ ಹಾಕಿರ ಸುಮಾರಾಗಿ ರಾಗ ಎಳಿತೀನಿ. ಹಿಮ್ಮೇಳ ಹಾಕೊಡ್ಬೇಕು ಮಾತ್ರವ. ಹಿಮ್ಮೇಳ ಹಾಕ್ತೀವಂತೆ, ಹಾಡು ತಾಯಿ ಹಾಡು.
ಮನೆಯವರ ಸಿರಿ ತಂದಾರೀಗ ಸಿರಿ ತಂದಾರೀಗ ಸೀರೆಲ್ಲ ರೇಷ್ಮೆ ಗಳಿಗೆ ಮುರದಾರೀಗ.
ಸಿಂಗಾರ ಕುಂಕುಮಚ್ಚರೀಗ. ಕುಂಕಮೆಲ್ಲ ಸಿಂಗಾರ ಕುಂಕಮಚ್ಚಾರೀಗ. ಕುಂಕಮೆಲ್ಲ ಸಿಂಗಾರ ಕುಂಕಮಚ್ಚರೀಗ. ತವರ ಮನೆಯವರ ನತ್ತ ತಂದರೀಗ, ನತ್ತ ತಂದರೀಗ. ನಾತೆಲ ಹರಳ ನತ್ತ ಇಳಿಸ್ಯಾರೀಗ. ನಾತೆಲ ಹರಳ ನತ್ತ ಇಳಿಸ್ಯಾರೀಗ. ನಾತೆಲ ಹರಳ ನತ್ತ ಇಳಿಸ್ಯಾರೀಗ. ನಾತೆಲ ಹರಳ ನತ್ತ ಇಳಿಸ್ಯಾರೀಗ. ತವರ ಮನೆಯವರ ದಂಡಿ ತಂದರೀಗ, ದಂಡಿ ತಂದರೀಗ. ದಾಂಡಲ ತೊಂಡಲ ದಂಡಿ ಕಟ್ಟ್ಯಾರೀಗ. ದಾಂಡಲ ತೊಂಡಲ ದಂಡಿ ಕಟ್ಟ್ಯಾರೀಗ. ದಾಂಡಲ ತೊಂಡಲ ದಂಡಿ ಕಟ್ಟ್ಯಾರೀಗ. ದಾಂಡಲ ತೊಂಡಲ ದಂಡಿ ಕಟ್ಟ್ಯಾರೀಗ. ತವರ ತವರ ಮನೆಯವರ ವಾಚ ತಂದರೀಗ, ವಾಚ ತಂದರೀಗ. ಕೈಯಾಗಿಡಿಸ್ಯಾರೀಗ. ವಾಚಲ ಕಾಸ ಕೈಯ ನೋಡ್ಯಾರೀಗ. ವಾಚಲ ಕಾಸ ಕೈಯ ನೋಡ್ಯಾರೀಗ. ವಾಚಲ ಕಾಸ ಕೈಯ ನೋಡ್ಯಾರೀಗ. ತವರ ಮನೆಯವರ ಚೈನ ತಂದರೀಗ, ಚೈನ ತಂದರೀಗ. ಚೈನೆಲ್ಲ ಬಂಗಾರ ಕೊರಳ ಹಿಡಿಸ್ಯಾರೀಗ. ಚೈನೆಲ್ಲ ಬಂಗಾರ ಕೊರಳ ಹಿಡಿಸ್ಯಾರೀಗ. ತವರ ಮನೆಯವರ ಉಂಗುರ ತಂದರೀಗ, ಉಂಗುರ ತಂದರೀಗ. ಉಂಗುರೆಲ್ಲ ಹರಳ ಬೆರಳಗಿಡಿಸ್ಯಾರೀಗ. ಉಂಗುರೆಲ್ಲ ಬಂಗಾರ ಬೆರಳಗಿಡಿಸ್ಯಾರೀಗ. ತವರ ಮನೆಯವರ ರೊಕ್ಕ ತಂದರೀಗ, ರೊಕ್ಕ ತಂದರೀಗ. ರೊಕ್ಕೆಲ್ಲ ನೋಟ ಚಿಲ್ಲರ ಮನುಷ್ಯರೀಗ. ರೊಕ್ಕೆಲ್ಲ ನೋಟ ಚಿಲ್ಲರ ಮನುಷ್ಯರೀಗ.
ಪಾದ್ಗಳು ಮರ್ತೇ ಇಲ್ಲ ತಾಯಿ ನೀನು, ಪರವಾಗಿಲ್ಲ ಕನ್ಬಿಡು, ಮರ್ಕೊಂಡಂಗಾಗಿತ್ತು, ಈಗ ಒಂಥರ ಸರಿ ಆಯ್ತು.
ಅಯ್ಯೋ, ನಾವು ಆಗೆಲ್ಲ ಆಡ್ತಿದ್ದಿಲ್ಲ ಅದಕ್ಕೆ ನಾವೆಲ್ಲ. ಈಗ ನೋಡಿ ಹೆಂಗ್ ಪದ್ಗಳ್ವೆ, ಹೆಂಗ್ ಬಾಯಿಗಳು ಪದ್ಗಳು ಹೆಂಗ್ ಬಂದವು ಅಂದ್ಬಿಟ್ಟು.
ಅಯ್ಯೋ ತಾಯಮ್ಮ, ಅದೇನೋ ಹೇಳಕ್ಕಿಲ್ವ, ನಳ್ತಾ ನಳ್ತಾ ರೋಗ ಆಡ್ತಾ ಆಡ್ತಾ ರಾಗ ಅನ್ನಂಗೆ ಮರ್ತೋಗಿರಕ್ಕಿಲ್ಲ, ಎಲ್ಲೋ ತಲೆ ಒಳಗೆ ಕುಂತಿರ್ತವೆ. ಈಗ ನೋಡಿ ಏನು ಚಂದಗನಾಗ ಆಡುದ್ರಿ ಅಂತ ನನಗೆ ರಾಗ ನಡುಕ್ತತೆ ಕಣವ್ವ. ಅಯ್ಯೋ, ನಾನು ಆಡ್ತಿದ್ದ ಪದ್ಗಳ ಯಾರು ಆಡಕ್ಕಾಯ್ತಿತ್ತಿಲ್ಲ, ಏನು ಮಾಡಿ ರಾಗ ನಳ್ತದೆ.
ಕೋಣಾಣೆ ಆಡ್ನಾರ ಆಡಿರುತ್ತೆ ಒಂದು ಸುಮಾರಾಗಿರೋದೆ.
ಕೊಣಣೆ ನಂದನ ವನವ ಎಳಟಿ ಕಸವ ಗುಡಸಿ ಗುಡೆಯ ಮಾಡಿ, ಎಳಟಿ ಕಸವ ಗುಡಸಿ ಗುಡೆಯ ಮಾಡಿ. ಅಯ್ಯೋ ಬರಕಿಲ್ಲ ಕಣವ್ವ, ರಾಗ ಭಾಳ ನಡುಕ್ತದೆ ಅವ್ವ. ಒಂಚೂರ ಕೆಂಪು ನೀರು ಮಾಡ್ಕೊಂಡು ಆರತಿ ಬೆಳಗ್ಬಿಟ್ಟು ಇಳೆದೆಲೆ ತಕೊಂಡು ಇಳಿ ತೆಗ್ದು ಎಸ್ಬಿಟ್ಟು ಇಕ್ಕೊಡಿ ಅವಳಿಗೂ ಊಟವ, ಬಂದಿರೋ ಜನಕ್ಕೂ ಇಕ್ಕೊಡೋಗರವ್ವ. ಅರ್ಶಿನ ಕುಂಕುಮ ಕೊಟ್ರೆ
ಹ್ಞೂ ಅತ್ತೆ, ಕೊಟ್ಟಕನತೆ.
ಏಳ್ಸಿ ಪೇಟು ಗೊತ್ತಾಯ್ತದೆ, ಹನ್ನೊಂದುವರೆಗೆ ಮನೆ ಬಿಡ್ಬೇಕು ಅಂತೀರಿಯಲ್ಲ, ಏಳ್ಸ್ಬಿಟ್ಟು ಜನಗಳಿಗೆ ಇಕ್ಬಿಟ್ಟು ಅವಳಿಗೆ ಊಟ ಇಕ್ಕೊಡಿ ಮೊದಲು.
ಹಾ ಸರಿ ಅತ್ತೆ, ಆಯ್ತು.
ಏಳ್ಸ್ಬಿಡಿ ಪೇಟು. ಇಳೆ ಮೊದಲು ಕಣ್ಣೆದೆಲೆ ಮಾಡಿ ಹಾಕ್ರವ್ವ. ತೆಗೀರಿ, ಇಳಿ ತೆಗೀರಿ, ಇಳಿ ತೆಗೀರಿ. ಇಳಿ ತೆಗೆದ್ಬಿಟ್ಟು ಹೋಗಿ ಮೊದಲು ಜನಗಳು ಕುಣ್ಸ್ಬಿಟ್ಟು ಬಂದವ್ರಿಗೆ ನೇರ್ಪ್ ಮಾಡಿ ಅವಳಿಗೂ ಈಗ ಕೊಟ್ಬಿಟ್ಟು ಒತ್ತಂತೆ ಮನೆ ಬಿಡ್ಸ್ಬಿಡ್ರವ್ವ ಹೇಳಿದ ಟೈಮ್ಗೆ.
ಹನ್ನೆರಡು ಗಂಟೆ ಗಂಟ್ಲು ಚೆನ್ನಾಗಿರೋದಂತೆ ಕಣತೆ.
ಆಗಲಿ, ಬಂದು ಜನಗಳು ಉಣ್ಬೇಡ್ದ ಊಟವ ಮಾಡಿರೋದೆಲ್ಲ ನೀವು ಮುಡಿಕೊಂಡು ಮಾಡ್ಕೇಲಿ ಕೂತ್ಕೊಂಡಿರ, ಇಕ್ಕೋಗಿ ತಾಟ ತಾಟ್ನೆ.
ಹಾ ಬಾ ನಾಗಕ್ಕ, ನಿನ್ ಸೊಸೆ ಎಲ್ಲರೂ ಸೇರ್ಕೊಂಡತ್ತಾಗ ಇಟ್ಬಿಡಕ್ಕಾಯ್ತದೆ. ಲೇ ಮಗ ಬಾಲೆ ನೀನುವೇ.
ಹಾಂ ನಡೀರತ್ಕೆ ನಡೀರಿ, ಇಕ್ ಕೊಡೋಕ್ಕಾಯ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.